ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Welcome back to my channel. ಇವತ್ತು ಏನಪ್ಪ ನೋಡಿ, ಇಲ್ಲೆಲ್ಲ ಸೀರೆಗಳನ್ನ ಹಾಕ್ಕೊಂಡಿದ್ದೀನಿ. ಹೇಗೆ ಹಾಕ್ಕೊಂಡಿದ್ದೀನಿ ಅಂತ ಯಾಕೆ ಅಂತ ಗೊತ್ತಲ್ವಾ? ನಾನು ಪೋಸ್ಟ್ ಹಾಕಿದ್ದೆ ನಿಮಗೆ, ಸ್ಯಾರಿ ಬ್ಲಾಗ್ ಬೇಕಾ ಅಥವಾ ಸ್ಯಾರಿ ಬ್ಲೌಸ್ ಡಿಸೈನ್ ಬೇಕಾ ಅಂತ ಕೇಳಿದ್ದೆ. ಎಲ್ಲರೂ ವೋಟ್ ಮಾಡಿರೋದು ಸ್ಯಾರಿ ಬ್ಲಾಗ್ಗೆ. ಅದಕ್ಕೆ ಇವತ್ತು ಸ್ಯಾರಿ ಬ್ಲಾಗ್ ಮಾಡೋಣ ಅಂತೇಳಿ ಎಲ್ಲ ಈ ಥರ ಹಾಕ್ಕೊಂಡಿದ್ದೀನಿ. ಒಂದೊಂದೇ ಸ್ಯಾರಿ ತೋರಿಸ್ತೀನಿ, ಬನ್ನಿ. ನಿಮಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಆಮೇಲೆ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಗೈಸ್. ಇದು ಪ್ಯೂರ್ ಮೈಸೂರು ಸಿಲ್ಕ್ ನೋಡಿ. ನೋಡಿ, ಸ್ವಲ್ಪ ಇದಾಗ್ಬಿಟ್ಟಿದೆ ಫೋಲ್ಡಿಂಗು. ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ನನಗೆ ಈ ಕಲರ್ ತುಂಬ, ಅಂದರೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ, ಪಿಂಕು ಮತ್ತು ಗ್ರೀನು. ಅದಕ್ಕೋಸ್ಕರ ನಾನು ಇದನ್ನು ತಗೊಂಡಿರೋದು. ಚೆನ್ನಾಗಿದೆಯಾ? ವೆಯ್ಟ್ ಕೂಡ ಇದೆ ಇದು, ನೋಡಿ ಚೆನ್ನಾಗಿದೆ. ಓಕೆನಾ ಇದು. ಆಮೇಲೆ ಈ ಸ್ಯಾರಿ ಇದು ನೋಡಿ, ಇದು ನಾನು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಇದನ್ನು ನಾನು ಫೋಟೋನ ನಿಮಗೆ ಅಲ್ಲಿ ಹಾಕ್ತೀನಿ ಸ್ಕ್ರೀನ್ ಮೇಲೆ. ನೋಡಿ, ಇದು ಇಲ್ಲಿ ನನಗೆ ಸಿಲ್ವರ್ ಬಾರ್ಡರ್ ಬಂದಿದೆ, ಸಿಲ್ವರ್ ಬಾರ್ಡರ್ಸ್ ಬಂದಿದೆ. ಇದು ಕಾಂಬಿನೇಷನ್ನು ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬಾ ಅಂದರೆ ತುಂಬ ರೇರ್ ಇದು ಕಲರು ಸಿಗೋದು. ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ನೋಡಿ, ಇದು ಚೆನ್ನಾಗಿದೆಯಾ, ಹೇಗಿದೆ ಅಂತ. ಓಕೆ, ನನ್ನ ಹತ್ರ ತುಂಬ ಪಲ್ಲು ತೋರಿಸ್ತೀನಿ ರೀ. ಪರವಾಗಿಲ್ಲ, ಮಾತಾಡಿ, ಏನಾಗಲ್ಲ. ಇದು ಇವತ್ತಿನ ವಿಡಿಯೋ ಮಾಡ್ತಾ ಇರೋರು ಶ್ವೇತಾ ಜಯಂತ್ ಅವರು. ಇರಿ ಒಂದು ನಿಮಿಷ, ಇದು ಉಲ್ಟಾ
ವಾವ್, ಪಲ್ಲು ತುಂಬ ಚೆನ್ನಾಗಿದೆ,
ಉಲ್ಟಾ ಉಲ್ಟಾ ಇಟ್ಕೊಂತೀನಿ.
ಫುಲ್ ರಿಚ್ ಆಗಿದೆ.
ರಿಚ್ ಆಗಿದೆಯಾ? ಇದು ನಿಂಗೆ ತುಂಬ ಇಷ್ಟ ಆಗಿತ್ತಲ್ವಾ? ಇದು ಅವತ್ತು ಹಾಂ, ಆನಿಯನ್ ಪಿಂಕ್ ಸಖತ್ತಾಗಿದೆ ಅಲ್ಲ ನೋಡಿ.
ಆನಿಯನ್ ಪಿಂಕ್.
ಇದೇ ನಾನೇನು ಮಾಡಿಸಿರೋದಲ್ಲ, ಅದರಲ್ಲೇ ಬಂದಿರೋದು.
ಕಾಂಬಿನೇಷನ್ ಚೆನ್ನಾಗಿದೆ.
ಕಾಂಬಿನೇಷನ್ ಚೆನ್ನಾಗಿದೆ. ಆಯಿತು. ಇದು ಈ ಸಾರಿ ದೀಪಾವಳಿ ಹಬ್ಬದಲ್ಲಿ ಉಟ್ಕೊಂಡಿರೋ ಸ್ಯಾರಿ ಇಟ್ಟಿದ್ದಾರೆ. ಇದು ತುಂಬ ಅಂದರೆ ತುಂಬ ಸ್ಮೂತ್ ಇದೆ ನೋಡಿ. ಹೇಗೆ ನಾವು ಫೋಲ್ಡ್ ಮಾಡಿಟ್ಟಿರ್ತೀವೋ ಅದೇ ಥರ ಫೋಲ್ಡ್ ಆಗುತ್ತೆ ಇದೆಲ್ಲ. ನಾನು ಇದೆಲ್ಲ ಒಂದು ಸ್ವಲ್ಪ ಡ್ರೈ ವಾಶಿಗೆ ಕೊಟ್ಟು ಮತ್ತೆ ನೀಟಾಗಿ ಎತ್ತಿಡಬೇಕು. ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಫ್ರೆಂಡೇ ಕೇಳ್ತಾ ಇದ್ಲು, ಇದು ಮೈಸೂರು ಸಿಲ್ಕ್ ಅಂತ. ಇಲ್ಲ, ಮೈಸೂರು ಸಿಲ್ಕ್ ಅಲ್ಲ, ಇದು ಒಂಥರ ನಾನು ಇದನ್ನು ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗಿ ರೀಲ್ಸ್ ಮಾಡಿದ್ದೆ ಇದರಲ್ಲಿ. ಊರಲ್ಲಿ ಮಾರಿ ಜಾತ್ರೆ ಬರುತ್ತೆ, ಆ ಮಾರಿ ಜಾತ್ರೆಯಲ್ಲಿ ತೊಗೊಂಡಿದ್ದು ಸ್ಯಾರಿ ಇದು. ಇದಕ್ಕೆ ನಾನು ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಇದು ಬಂದು ನಾನೇ ಮಾಡಿಸಿರೋದು. ಅಂದರೆ ಲೇಸ್ ಬರುತ್ತಲ್ವ, ಅದು ಹಾಕ್ಸಿರೋದು. ಹೆಂಗೆ ಕಾಣಿಸುತ್ತೆ ಅಂತ ನಾನು ಹಾಕ್ಸಿದ್ದೆ. ಓಕೆನಾ?
ಇದು ಕೂಡ ಮೈಸೂರು ಸಿಲ್ಕು. ಇದು ನೋಡಿ ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ನು, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನನಗೆ ತುಂಬ ಫೇವ್ರೆಟ್ ಸ್ಯಾರಿ ಕೂಡ. ಯೆಲ್ಲೋ ಆ್ಯಂಡ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿದೆ. ಫ್ಲವರ್ಸ್ ಎಲ್ಲ.
ವರ್ಕ್ ಬಂದಿದೆ ಇದು.
ಇದು full sari full flower works ಇದೆ.
flower.
ಈ ಥರ ಇದು ಬಾರ್ಡ್ರು ಬಂದಿರೋದು ನೋಡಿ, ಪಿಂಕ್ ಬಾರ್ಡ್ರು.
ಹ್ಞೂ.
ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇನ್ನು ಇದು ಇನ್ನೂ ವೇರ್ ಮಾಡಿಲ್ಲ, ಅದಕ್ಕೆ ಯಾವಾಗ ವೇರ್ ಮಾಡ್ತೀಯ ಅಕ್ಕ ಅಂತ ಕೇಳ್ತಾ ಇದ್ದಾಳೆ. ಇದು ಬ್ಲೌಸ್ ಹೊಲಿಸ್ಕೋಬೇಕು, ಇದು ಕಲರ್ ಮಾತ್ರ.
ಇದು ಶ್ವೇತಾ ಮನೇಲಿ ಕೊಟ್ಟಿರೋದು ನನಗೆ ಅವರು, ಅಂದರೆ ನನ್ನ ತಮ್ಮನ ಮದುವೆ ಟೈಮಲ್ಲಿ. ಸೊ ಅವರಮ್ಮನೇ ಸೆಲೆಕ್ಟ್ ಮಾಡಿರೋದಂತೆ. ಅವಳು ಹೇಳ್ತಾ ಇದ್ಲು, ಅಮ್ಮನೇ ಸೆಲೆಕ್ಟ್ ಮಾಡಿ ಕೊಟ್ಟಿರೋದು ಈ ಸ್ಯಾರಿನ ನಿನಗೆ ಅಂತ.
ಚೆನ್ನಾಗಿ ಕಾಣಿಸುತ್ತಲ್ವ? ಇದು ಅಷ್ಟೇ ನೋಡಿ, ಡಬಲ್ ಶೇಡ್ ಸ್ಯಾರಿ. ಇದ್ರದ್ದು ಪಲ್ಲು ನಿಮಗೆ ತೋರಿಸ್ತೀನಿ. ಇಲ್ಲ ನೋಡಿ, ಈ ಥರ.
ಹ್ಞೂ.
ಇದು ಆ್ಯಕ್ಚುಲಿ ಇದು ಬ್ಲೌಸ್ ಅನ್ಕೋತೀನಿ. ಈ ಥರ ಬಂದಿದೆ ಬ್ಲೌಸು. ನನಗೆ ಇದು ಇಷ್ಟ ಇಲ್ಲ ಒಂಥರ. This is my engagement sari.
ಓ
ನೋಡಿ, ಎಂಗೇಜ್ಮೆಂಟ್ ಸ್ಯಾರಿ ಇದು. ಈ ಥರ ಕುಚ್ಚೆಲ್ಲ ಹಾಕ್ಸಿದ್ದೀನಿ.
ನೈಸ್.
ಇದು ಪಲ್ಲು, ಎಂಗೇಜ್ಮೆಂಟ್ ಸ್ಯಾರಿ ಇದು. ಅಂದರೆ
ಗ್ರೀನ್ ಕಲರ್ ಸ್ಯಾರಿ ತೊಗೊಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಗ್ರೀನ್ ಬಾರ್ಡಿರುವಂಥ ಸ್ಯಾರಿನ ತೊಗೊಂಡಿದ್ದೆ.
ಗ್ರೀನ್ ಸ್ಯಾರಿ ಅಂತ ಹೇಳ್ಬಿಟ್ಟು ಇದೊಂದು.
ಈ ಸ್ಯಾರಿ ತೊಗೊಂಡು ನಾನು ಒಂದು 10 ಇಯರ್ಸ್ ಮೇಲಾಯಿತು. ಬಟ್ ಆದರೆ ಇದಕ್ಕೆ ಇನ್ನೂ ಬ್ಲೌಸ್ ಹೊಲ್ಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಬಟ್ ಒಂದು ಸಾರಿ ಮಾತ್ರ ಇದನ್ನು ಬೇರೆ ಬ್ಲೌಸನ್ನು ಮ್ಯಾಚ್ ಮಾಡಿ ಉಟ್ಕೊಂಡಿದ್ದೆ. ಬಟ್ ಇದು ಸ್ಯಾರಿ ತುಂಬ ಚೆನ್ನಾಗಿದೆ. ಒಂದು ಸಾರಿ ಮತ್ತೆ ಉಟ್ಕೊಬೇಕು, ಅದನ್ನು ಬ್ಲೌಸ್ ಹೊಲಿಸ್ಕೊಂಡೇ ಉಟ್ಕೊತೀನಿ. ಪೋತೀಸ್ ಓಪನ್ ಆದಾಗ ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ, ಆವಾಗ ಈ ಸ್ಯಾರಿನ ತೊಗೊಂಡಿದ್ದು.
ಅಲ್ಲಿ ತಗೊಳ್ಳೇಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ಈ ಸೀರೆನ ತಗೊಂಡ್ ಬಂದಿರೋದು ನಾನು ಪೋತೀಸಲ್ಲಿ. ಆದರೆ ಪೋತೀಸ್
ನೀನೊಂದು ಅಬ್ಸರ್ವ್ ಮಾಡಿದ್ಯಾ? ಎಲ್ಲದರಲ್ಲೂ ಪಿಂಕ್ ಇದೆ. ಎಲ್ಲ ಸ್ಯಾರೀಸಲ್ಲೂ ಆಲ್ಮೋಸ್ಟ್ ಪಿಂಕ್ ಆಗಿಬಿಟ್ಟಿದೆ.
ಪಿಂಕ್ ಪಿಂಕ್ ಅಂದ್ರೆ ಕಾಂಬಿನೇಷನ್ ಪಿಂಕ್ ಸ್ಯಾರಿ ಜಾಸ್ತಿ ಬರೋದು.
ಹ್ಞೂ.
ಯಾವುದೇ ಸೀರೆ ತಗೋ ನೀನು, ಪಿಂಕ್ ಕಾಂಬಿನೇಷನ್ ಜಾಸ್ತಿ ಇರುತ್ತೆ.
ಸಿ, ಇದು ಸ್ವಲ್ಪ ಲೈಟ್ ಪಿಂಕ್, ನೋ ರೆಡ್ಡಾ?
ನೋಡಿ ಇಲ್ಲಿ ಇದು ಬಂದು ಇಲ್ಲಿ ನೋಡು, ಸೆರಗ್ ಬಂದು ಪಿಂಕೆ ಬಂದ್ಬಿಟ್ಟಿದೆ, ಅಂದ್ರೆ ಪಲ್ಲು.
ಇಲ್ಲ, ಲೈಟ್ ಪಿಂಕೇ. ಹ್ಞೂ.
ಆ್ಯಕ್ಚುಲಿ ಇದು ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಲೈಟಾಗಿದೆ.
ಎಷ್ಟು ಚೆನ್ನಾಗಿದೆಲ್ಲ ಇದು. ಆ್ಯಕ್ಚುಲಿ ನಮ್ಮಮ್ಮ ಇದು ಉಲ್ಟಾ ಮಡ್ಚಿಟ್ಟಿದ್ದಾರೆ. ನಾನು ಈ ಸರಿ ಸ್ಯಾರಿ ಬ್ಲಾಗ್ ಮಾಡೋಣ ಅಂತಾನೆ ಊರಲ್ಲಿರೋ ಸ್ಯಾರಿ ಎಲ್ಲ ತೊಗೊಂಬಂದಿದ್ದೀನಿ. ನಮ್ಮಮ್ಮ ಎಲ್ಲ ಸ್ಯಾರಿ
ಸ್ಟಿಲ್ ಒಂದು ಕಬೋರ್ಡ್ ಹಾಗೆ ಇದೆ, ಅದನ್ನ ಯಾವಾಗ ಮಾಡ್ತೀಯಾ? ಇದನ್ನ ಹಾಫ್ ಕಬೋರ್ಡ್.
ಇದು ಹಾಫು, ಇನ್ನು ಹಾಫ್ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕು. ಇದು ಯಾವುದು ಚೌತಿ ಹಬ್ಬದಲ್ಲಿ ನಮ್ಮ ಮನೇಲಿ, ಅಂದರೆ ಅಪ್ಪ ಅಮ್ಮನ ಮನೇಲಿ, ತವ್ರ ಮನೇಲಿ ಕೊಡ್ತಾರಲ್ಲ, ಆಗಿದೆ ನೋಡಿ. ಗ್ರೀನ್ ಬ್ಲೌಸ್ ಬಂದಿದೆ. ಇದು ಪಲ್ಲು, ಈ ಥರ ಪಲ್ಲು ಬಂದಿದೆ. ಈ ಥರ ಬೇಬಿ ಕುಚ್ ಹಾಕ್ಸಿದ್ದೀನಿ. ಇದು ಸಖತ್ತಾಗಿದೆ ಈ ಸ್ಯಾರಿ ಅಂತೂ. ನಾನು ನನ್ನ ಫ್ರೆಂಡ್ ಪ್ರಿಯಾ ಗೊತ್ತಲ್ವ, ಅವರು ಹೋಗಿ ತೊಗೊಂಬಂದಿರೋದು, ಅವರೇ ಸೆಲೆಕ್ಟ್ ಮಾಡಿರೋ ಸ್ಯಾರಿ ಇದು. ಎಲ್ಲಿ ಅಂದರೆ ಪದ್ಮಶ್ರೀ ಅಲ್ಲಿ ತೊಗೊಂಡು. ಎಲ್ಲರೂ ಕೇಳಿರುವಂಥ ಸೀರೆ ಇದನ್ನೇ. ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ ಹೇಳಿ ತುಂಬ ಜನ ಕೇಳಿರೋ, ರಿಕ್ವೆಸ್ಟ್ ಮಾಡಿರೋ ಸ್ಯಾರಿ. ಇದ್ರ ಬ್ಲೌಸ್ ಡಿಸೈನು ಮತ್ತು ಈ ಸ್ಯಾರಿನ ತುಂಬ ಜನ ಕೇಳಿದ್ರಿ.
ಈ ಸ್ಯಾರಿ ಬಂದು ಕಾಂಚೀಪುರಂ ಬರುತ್ತೆ ಸ್ಯಾರಿ ಇದು. ಇದು ಬಾರ್ಡ್ರು ಎಲ್ಲ ಗೋಲ್ಡನ್ ಮತ್ತು ಬ್ಲೂ ಕಲರಲ್ಲಿ ಬಂದಿದೆ. ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವರಿಗೆ ಉಡಿಸಿದ್ದೆ ಈ ಸ್ಯಾರಿನ, ಅಂದರೆ ಮಹಾಲಕ್ಷ್ಮಿಗೆ ಉಡಿಸಿದ್ದೆ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಲೈಟ್ ವೆಯ್ಟ್ ಆಗಿದೆ ಸ್ಯಾರಿ. ಉಟ್ಕೊಳ್ಳೋಕ್ಕಂತೂ ತುಂಬಾ ಖುಷಿಯಾಗುತ್ತೆ, ಯಾಕೆಂದರೆ ಹೇಗೆ ನಿರಿಗೆಗಳನ್ನು ಹಾಕ್ಕೊಂಡು ಇಟ್ಕೋತೀವೋ ಹಾಗೇ ಕೂರುತ್ತೆ ಸ್ಯಾರಿ. ಈ ಸ್ಯಾರಿ ತೊಗೊಂಡಾಗ ನನಗಂತೂ ಯಾವಾಗ ಉಟ್ಕೊತೀನಿ ಅಂತಲೇ ಅನಿಸ್ಬಿಟ್ಟಿತ್ತು.
ನಾದಿನಿ ಮನೆಯಲ್ಲಿ ಗೃಹ ಪ್ರವೇಶ ಆಯ್ತಲ್ವಾ, ಆ ಗೃಹ ಪ್ರವೇಶದಲ್ಲಿ ಕೊಟ್ಟಿರೋ ಸ್ಯಾರಿ ಹಾಗೆ ಇಟ್ಟಿದ್ದೀನಿ, ಯಾವಾಗಾದರೂ ಉಟ್ಕೊಳ್ಳೋಕ್ಕಾಗುತ್ತೆ ಅಂದ್ಬಿಟ್ಟು. ಇನ್ನು ಇದಕ್ಕೆ ಬ್ಲೌಸ್ ಹೊಲಿಸಿಲ್ಲ. ಪಲ್ಲು ಹೇಗೆ ಬಂದಿದೆ ನೋಡೋಣ ಇರು. ಶ್ವೇತಿ, ಇದು ಪಲ್ಲು ಇದಾ? ಆ ಥರ ಫೀಲ್ ಕೊಡುತ್ತೆ ಇದು. ಅಂದರೆ ಇದು ಇಷ್ಟ ಅಂತ ವೈಟ್ ಕಲರ್ ನನ್ನ ಹತ್ರ, ಅಂದರೆ ವೈಟ್ ಅಲ್ಲ ಇದು ಕ್ರೀಮು, ಇದು ಕ್ರೀಮ್ ಕಲರು. ಕ್ರೀಮಲ್ಲಿ ಸ್ವಲ್ಪ ಪಿಂಕ್ ಡಬಲ್ ಕಲರ್ ಥರ ಬರುತ್ತಲ್ಲ ಆ ಥರ. ಇದು ನೋಡಿ ಈ ಥರ ಇದೆ, ಚೆನ್ನಾಗಿ. ನನಗೆ ಬೇಕೇ ಬೇಕು ಅಂತ ಇದೇ ಥರದ್ದೇ ಬೇಕು ಅಂತ ತೊಗೊಂಡಿರೋದು ಇದು. ನನಗೆ ತುಂಬ ಇಷ್ಟವಾದ ಕಲರ್ ಆ್ಯಕ್ಚುಲಿ. ನನಗೆ ಈ ಕಲರಲ್ಲಿ
ಇದು ಕೂಡ pink border.
ಹಾಂ, pink border, almost pink border ಎಲ್ಲ ಸ್ಯಾರಿಗೂ ಇರುತ್ತೆ Shwetu. This is my marriage
I think this is my favourite colour, red.
This is my marriage saree.
Nice, pretty.
Marriage saree ಇದು ನೋಡಿ ಹೇಗಿದೆ. ಚಿಕ್ಕಪೇಟೆಯಲ್ಲಿ ತಗೊಂಡಿರೋ ಸ್ಯಾರಿ ಇದು. ಚೆನ್ನಾಗಿದೆಯಾ ಇದು? ಬ್ಲೌಸ್ ಬಂದ್ಬಿಟ್ಟು ರೆಡ್ ಬಂದಿದೆ.
ಪಲ್ಲು.
ಪಲ್ಲು ತೋರಿಸ್ತೀನಿ ರೀ. ಪಲ್ಲು ಬಂದು ಈ ಥರ ಬಂದಿದೆ.
ಇದು ಗೋಲ್ಡನ್
ಫುಲ್ ಗೋಲ್ಡ್ ಬಂದಿರೋದು. ಬಟ್ ಇದು ಉಟ್ಟಾಗ ನಿಮಗೆ ಇದು ರಫ್ ಅಂತ ಏನು ಅನ್ಸಲ್ಲ, ಎಷ್ಟು ಸ್ಮೂತ್ ಇದೆ ಗೊತ್ತಾ ಸ್ಯಾರಿ. ಇದು ನನ್ನ ಮ್ಯಾರೇಜ್ ಸ್ಯಾರಿ, ನನ್ನ ಧಾರೆ ಸ್ಯಾರಿ, ಓಕೆನಾ? ಧಾರೆ ಸ್ಯಾರಿ. ಹಾಂ, ಆಮೇಲೆ ಈ ಸ್ಯಾರಿನೂ ತುಂಬ ಜನ ಕೇಳಿದ್ರಿ ರೀಲ್ಸಲ್ಲಿ. ನಾನು ರೀಲ್ಸ್ ಹಾಕಿದಾಗ ಇದು ಎಲ್ಲಿ ತಗೊಂಡ್ರಿ ಇದು ಅಂದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಇದು ಕಾಂಬಿನೇಷನು ರೆಡ್ಡು ಮತ್ತು ಗ್ರೀನು ಕಾಂಬಿನೇಷನ್ ಚೆನ್ನಾಗಿದೆ ಅಂದ್ಬಿಟ್ಟು ಇದನ್ನು ತಗೊಂಡಿರೋದು. ಹಾಂ, ಇದು ಒಂದು ನನ್ನ ತಮ್ಮನ ಮ್ಯಾರೇಜ್ ಟೈಮಲ್ಲೇ ತೊಗೊಂಡಿರೋದು. ಬಟ್ ಅವನ ಮದುವೆಯಲ್ಲಿ ರಿಸೆಪ್ಷನ್ಗೆ ಹಾಕ್ಕೊಂಡಿದ್ದೆ. ಅವನ ಮದುವೆಯಲ್ಲಿ ನೈಟ್ ರಿಸೆಪ್ಷನಿಗೆ ಉಟ್ಕೊಂಡಿರೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಬಾರ್ಡರು, ಈ ಕಾಂಬಿನೇಷನ್ ಸಖತ್ತಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಸರ್. ಆಲ್ಮೋಸ್ಟ್ ಇವಾಗ ಒಂದು ಸ್ವಲ್ಪ ಇದೇ ಟ್ರೆಂಡಿಂಗಲ್ಲಿ ಇತ್ತು ಅವಾಗ. ಈ ಸ್ಯಾರಿ ಈ ಥರನೇ ಎಲ್ಲ ಕಡೆನೂ ತೊಗೊತಾ ಇದ್ರು. ಇವಾಗ ಈ ಮದುವೆಯಲ್ಲಿ ನನ್ನ ತಂಗಿ ಧಾರೆ ಟೈಮಲ್ಲಿ ನಾನು ಹಾಕ್ಕೊಂಡಿರೋ ಸ್ಯಾರಿ, ನನ್ನ ತಂಗಿ ಮದುವೆಯಲ್ಲಿ ತೊಗೊಂಡಿದ್ದು. ಇದು ಬಾಟ್ಲು ಗ್ರೀನು, ಆಮೇಲೆ ಬ್ಲೂ ಕಲರ್ ಬಾರ್ಡರ್ ಬಂದಿದೆ.
ಬಾರ್ಡರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಲ್ಲ. ಇದು ನನ್ನ ತಂಗಿ ಮದುವೆಯಲ್ಲಿ ತೊಗೊಂಡಿರೋದು.
ಇದು ಸೇಮ್ ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಥರ ಇದೆ.
ಹಾಂ, ಎಂಗೇಜ್ಮೆಂಟಿನ ಸ್ಯಾರಿ ಥರ ಇದೆ ಇದು. ಬಟ್ ನಿಂದು ಬಂದುಬಿಟ್ಟು ಅದು ಇದು ಬಂದಿದೆ, ಏನಿದು ಬಾರ್ಡರು ಸ್ವಲ್ಪ ಬೇರೆ ಥರ, ಅಂದರೆ ಕಾಪರ್ ಥರ ಬಂದಿದೆ, ಬಟ್ ಇದು ಸಿಲ್ವರ್ ಥರ ಬಂದಿದೆ.
ಕಾಪರ್ ಗೋಲ್ಡ್ ಥರ. ಹೌದು.
ಪ್ಯೂರ್ ಕಾಂಚೀಪುರಂ ಸ್ಯಾರಿ. ಈ ವರ್ಷ ಅಲ್ಲ, ಹೋದ ವರ್ಷ ವರಮಹಾಲಕ್ಷ್ಮಿಗೆ ಉಡ್ಸಿರೋಂಥ ಸ್ಯಾರಿ ಇದು. ಇದನ್ನ ನನ್ನ ತಮ್ಮನ ಮ್ಯಾರೇಜ್ ಟೈಮಲ್ಲಿ ನಾನು ಧಾರೆಗೆ ಹಾಕ್ಕೊಂಡಿರೋ ಸ್ಯಾರಿ. ನೋಡಿ, ಇದು ಪ್ಯೂರ್ ಕಾಂಚೀಪುರಂ. ಇದು ಕಾಂಬಿನೇಷನ್ ಹೇಗಿದೆ ಶ್ವೇತು?
ನೈಸ್.
ಚೆನ್ನಾಗಿದೆ ಅಲ್ಲ?
ಹ್ಞೂ.
ಇದು ಪಲ್ಲು ಬಂದು ಈ ಥರ ಬಂದಿದೆ. ಇಲ್ಲಿ ಪಲ್ಲು ಈ ಥರ ಬಂದಿದೆ ನೋಡಿ. ಈ ಥರ ಬಂದಿದೆ ಪ್ಯೂರ್ ಇದು. ಇದನ್ನ ಅದೇ ಹೇಳಿದ್ನಲ್ಲ, ಇದಕ್ಕೂ ಕೂಡ ಇನ್ನೂ ಬ್ಲೌಸ್ ಹೊಲ್ಸಿಲ್ಲ, ಆದರೆ ಒನ್ ಟೈಮ್ ಏನೋ ಉಟ್ಟಿದ್ದೀನಿ. Red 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 ನಮ್ಮ Shweta favourite.
My favourite.
Red is my Shweta favourite. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ ರೆಡ್.
ಚೆನ್ನಾಗಿದೆ.
ಅವಳು ಏನೇ ತಗೊಳಕ್, ಏನಾದರೂ ಸ್ಯಾರಿ ತಗೊಳಕ್ ಹೋಗ್ತೀವಿ ಅನ್ಕೊಳ್ಳಿ ಗೈಸ್, ಅವಳು ಫಸ್ಟ್ ಹಿಡ್ಕೊಳತ್ತೆ ರೆಡ್, ಆಯ್ತಾ? ರೆಡ್ ಹಿಡ್ಕೊಂತಾಳೆ, ಇಲ್ಲಾಂದ್ರೆ ಎಲ್ಲೋ ಹಿಡ್ಕೊಂತಾಳೆ. ನಾನು ಶ್ವೇತಾ ಈ ಸ್ಯಾರಿ ಚೆನ್ನಾಗಿದೆಯಾ, ಈ ಸ್ಯಾರಿ, ಅವಳು ಯಾವುದೋ ಒಂದು ರೆಡ್, ಅಕ್ಕ ಇದು ಚೆನ್ನಾಗಿದೆಯಲ್ಲ, ಅಕ್ಕ ಇದು ಚೆನ್ನಾಗಿದೆಯಲ್ಲ ಅಂತ
ಕಾಂಚನ ಪಟ್ಟು.
ಅಲ್ಲಿ ಕಾಂಚನ ಪಾರ್ಟ್ ಥರ ಆಗ್ಬಿಡುತ್ತೆ. ನಾನು ಯಾವ ಸೀರೆ ತೋರಿಸ್ಲಿ ಗೈಸ್, ಅವಳು ತಗೊಂಬಂದು ರೆಡ್ ತಗೊಂಬರ್ತಾಳೆ, ಇಲ್ಲ ಅಂದ್ರೆ ಎಲ್ಲೋ, ಈ ಎಲ್ಲೋ ಇದೆಯಲ್ಲ ನಾನು ಇದನ್ನ ತೋರಿಸೋದ್ನಲ್ಲ ಅದನ್ನ ತಗೊಂಬರ್ತಾಳೆ. ಆ ಥರ ನನಗೆ ನೆನಪಾಗೋದು ಕಾಂಚನ ಪಾರ್ಟ್ 2 ಅಲ್ಲ, ಪಾರ್ಟ್ 2 ಬಂದಿದೆ, ಪಾರ್ಟ್ 3 ಇದು.
ಹೇಗಿದೆ ಗೈಸ್? ಸಖತ್ತಾಗಿದೆ ಅಲ್ವಾ? ಇದು ನನ್ನ one of favourite sari, but ಇನ್ನೂ ಉಟ್ಟೇ ಇಲ್ಲ, ಇದು ಬ್ಲೌಸು ಹೊಲಿಸಿಲ್ಲ. ಇದು ಕ್ರೇಪ್ಸ್ ಅಂತ ಹೇಳ್ತಾರಲ್ಲ, ಮೈಸೂರು ಸಿಲ್ಕ್ ಕ್ರೇಪ್ಸ್ ಏನೋ ಹೇಳ್ತಾರೆ, ಆ ಥರದ್ದು ಇದು. ನಮ್ಮಮ್ಮ ಉಲ್ಟಾ ಮಡ್ಚಿಟ್ಟಿರೋದು. ಇದೆಲ್ಲ ಊರಲ್ಲಿತ್ತು, ಊರಿಂದ ತರಿಸ್ಕೊಂಡು, ಅಂದರೆ ನಾನು ಈ ಸರಿ ಊರಿಗೆ ಹೋದಾಗ ತೊಗೊಂಬಂದಿರೋದೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ನನ್ನ ಕೆಲವು ಫ್ರೆಂಡ್ಸ್ ಹೇಳಿದ್ದಾರೆ, ಸ್ಯಾರಿ ಬ್ಲಾಗ್ಸ್ ಮಾಡು, ಸ್ಯಾರಿ ಬ್ಲಾಗ್ಸ್ ಮಾಡು ಅಂತ ಹೇಳಿ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಹಾಕಿದ್ದೀರಾ, ಅಲ್ಲೂ ಅಷ್ಟೇ ಸ್ಯಾರಿ ಬ್ಲಾಗ್ಸ್ ಮತ್ತು ನಿನ್ನ ಬ್ಲೌಸ್ ಡಿಸೈನ್ಸ್ ಬ್ಲಾಗ್ಸ್. ಇದು ಉಲ್ಟಾ ಇದೆ, ಈ ಥರ ಬಂದಿರೋದು. ಅದು ಇದು ತೋರಿಸ್ತೀನಿ ಒಂದು ನಿಮಿಷ. ಇದು ಪಲ್ಲು, ಇದು ಪಲ್ಲು, ಇದು ಸ್ಯಾರಿ. ಇದು ಕಲರ್ ನನಗೆ ತುಂಬ ಇಷ್ಟ. ಇದು ಸಖತ್ತಾಗಿದೆಲ್ಲ ಕಲರು, ತುಂಬ ಚೆನ್ನಾಗಿದೆ ಇದು. ತಂಗಿ ಮದುವೆ ರಿಸೆಪ್ಷನ್ದು ಇದು. ಇದು ನಿಮ್ಗೆ ಅನ್ಸ್ಬೋದು ಇದೇ ಥರದ ಇನ್ನೊಂದು ಸ್ಯಾರಿ ತೋರಿಸುತ್ತೆ ಅಂತ ಹೇಳಿ. ಅದು ಬೇರೆ, ಇದು ಬೇರೆ ಆಯಿತಾ. ಇದು ನೋಡಿ, ಸೇಮ್ ಅದೇ ಥರನೇ ಸ್ವಲ್ಪ ಚೇಂಜಸ್ ಇದೆ. ಈಗ ನಾನು ಹಾಕೊಂಡಿರೋ ಇದು ಡ್ರೆಸ್ಸು ಮತ್ತು ಅದು ಒಂದೇ ಥರ ಕಾಣಿಸುತ್ತೆ. ಬಟ್ it's ಹಿಂಗೆ ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲೋ ಬಂದು ನೋಡಿ, ಎಲ್ಲೋ ಅಂತ. ಇದು ಒಂಥರ ಪೇಪರ್ ಸಿಲ್ಕ್ ಅಂತ ಹೇಳ್ತಾರಲ್ವಾ, ಆ ಥರ ಇದು ಆಯಿತಾ. ಇಟ್ಕೊಂಡು ಹೋಗ್ಬಿಟ್ಟು ನೋಡಿ ಹಿಂಗೆ ಆ ಥರ ಮಾಡ್ಕೊಂಬಂದಿದ್ದೀನಿ. ಮಳೆ ಬರ್ತಾ ಇತ್ತು, ಅದನ್ನು ಡ್ರೈ ವಾಶ್ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತಲೇ ಅನ್ಕೋತಾ, ಇದು ನೋಡೋಣ ಮೀಶೋದಲ್ಲಿ ಸ್ಯಾರಿ ಹೆಂಗಿರುತ್ತೆ ಅಂದ್ಬಿಟ್ಟು ಇದು ತರಿಸಿರೋದು ಗೈಸ್ ಆಯಿತಾ. ಇದು ಮೀಶೋದಲ್ಲಿ ತರಿಸಿರೋ ಸ್ಯಾರಿ ನೋಡಿ. ಒಂದು ಸರಿ ಅಷ್ಟೇ ಉಟ್ಟೆ, ಎರಡನೇ ಸರಿ ಉಡೋ ಹೊತ್ತಲ್ಲಿ ಇದಕ್ಕೆ ಚೆನ್ನಾಗಿದೆ ಸ್ಯಾರಿ, ಕಲರ್ ಚೆನ್ನಾಗಿ. ಇದು ನನ್ನ ಫೇವ್ರೆಟ್ ಸ್ಯಾರಿ. ಹೇಗೆ ಕಾಣಿಸುತ್ತೆ ನೋಡಿ, ಚೆನ್ನಾಗಿದೆ ಅಲ್ವಾ? ಇದಕ್ಕೂ ಬ್ಲೌಸ್ ಇಲ್ಲ ಗೈಸ್, ಹೊಲ್ಸಿಲ್ಲ, ಬ್ಲೌಸ್ ಹೊಲಿಸ್ಬೇಕು. ನೋಡಿ ಹೇಗಿದೆ, ಚೆನ್ನಾಗಿದೆನಾ? ಚೆನ್ನಾಗಿ ಕಾಣಿಸುತ್ತಾ ನನಗೆ? ರೆಡ್ ಕಲರ್ ಅಂತ ತಗೊಂಡೆ. ಇದು ಡಾಟ್ ಡಾಟ್ ಇತ್ತಲ್ವಾ, ಅದಕ್ಕೋಸ್ಕರ ಈ ಥರ.
ಸ್ವಲ್ಪ ಬ್ಲೂಯಿಶ್ ಕಾಣಿಸ್ತಿದೆ, ಬಟ್ ಇದು ಗ್ರೇ ಕಲರ್.
ಹಾಂ, ಗ್ರೇ, ಬಟ್ ಬ್ಲೂ ಅಲ್ಲ, ಅಂದರೆ ಗ್ರೇ ಗ್ರೇ.
ಬ್ಲೂ ಕಾಣಿಸ್ತಿದೆ ವಿಡಿಯೋದಲ್ಲಿ, ಇದು ಗ್ರೇ. ಹಾಂ, ಈ ಕಲರ್ದು.
ಬ್ಲೂ ಕಾಣಿಸ್ತಿದ್ಯಾ?
ಹ್ಞೂ,
ಓಕೆ, ಇದು ಗ್ರೇ. ಓಕೆ, ಪಿಂಕ್ ಕಾಂಬಿನೇಷನ್ ಬಂದಿದೆ, ಬಟ್ ಬಾರ್ಡರಲ್ಲಿ ಇದು ಬಂದು ಬ್ಲೂ ಇದೆ.
ಬ್ಲೂ. ಹ್ಞೂ,
ಹಾಂ, ಸೊ ಅದಕ್ಕೆ ಆ ಥರ ಏನಾದ್ರು ಕಾಣಿಸ್ಬೋದು ಅನ್ಸುತ್ತೆ. ನನ್ನ ಗಂಡನ ಮನೆಯಲ್ಲಿ ಕೊಟ್ಟಿರೋ ಸ್ಯಾರಿ, ನನ್ನ ಮದುವೆಯ ಸ್ಯಾರಿ, ರಿಸೆಪ್ಷನ್. ನನ್ನ ಗಂಡನ ಮನೇಲಿ ಕೊಟ್ಟಿರೋದು ರಿಸೆಪ್ಷನ್ ಸ್ಯಾರಿ. ನಾನು ಉಟ್ಕೊಂಡಿರುವ ರಿಸೆಪ್ಷನ್ ಸ್ಯಾರಿ. ವೆಯ್ಟ್, ಭಯಂಕರ ವೆಯ್ಟ್ ಇದೆ ಗೈಸ್. ಇದು ಸೇಮ್ ಇದೆ.
ಆ್ಯಕ್ಚುಲಿ ಎರಡು ಸೇಮೇ ಇದೆ ಅಲ್ಲ?
ಅದು ಇದು ಪಿಂಕು, ಇದು ರೆಡ್, ಮರೂನ್, ಮರೂನ್ ಅಲ್ಲ ರೆಡ್, ಇದು ಪಿಂಕ್, ಸೇಮ್ ಒಂದೇ ಥರನೇ ಇದೆ.
ಹ್ಞೂ ಹ್ಞೂ
ಬಟ್ ನನ್ನ ತುಂಬ ಸ್ಯಾರಿ ಬೇಕಾದ್ರೆ ಇತ್ತು ನೋಡು, ಎಷ್ಟು ವೆಯ್ಟ್ ಇದೆ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಸ್ಯಾರಿ.
ಹ್ಞೂ.
ಬಿಟ್ಟು ತಗೊಂಡಿರೋ ಸ್ಯಾರಿ
ಇದು ಸ್ಯಾರಿ ಬಂದ್ಬಿಟ್ಟು ನಮ್ಮ ಶ್ವೇತಾ ಅವರ ಫೇವ್ರೆಟ್ ಸ್ಯಾರಿ ನೋಡಿ ಗೈಸ್.
So good.
ಇದು ಆ್ಯಕ್ಚುಲಿ ಶ್ವೇತನ್ ಮದುವೆ ಟೈಮಲ್ಲಿ, ಶ್ವೇತಾ ನೀನು ಇದೇ ಥರದ ತೋರಿಸಿದ್ನಲ್ಲ ನಾನು, ಆನಿಯನ್ ಪಿಂಕು.
ಇದೆ.
ಈ ಥರ.
ಈ ಕಲರ್, ಈ ಕಲರ್.
ಹಾಂ, ಈ ಕಲರಲ್ಲಿ ಆ ಥರ ತೊಗೊಂಡಿದ್ದಾಳೆ. ಅಂದರೆ ನಾನೇ ಚೂಸ್ ಮಾಡಿರೋದು. ನನ್ನ ಹತ್ರನೂ ಇದೆ, ನೀನು ಅದೇ ಥರದೇ ತಗೋ, ಇಬ್ಬರು ಒಟ್ಟು ಮೇಲೆ. ಇದಕ್ಕೂ ತುಂಬ ಜನ ಕೇಳಿದ್ದೀರಾ. ಈ ಸ್ಯಾರಿ ಎಷ್ಟು ಸ್ಮೂತ್ ಇದೆ ಅಂದರೆ ಉಟ್ಕೊಂಡಿದ್ದು ಗೊತ್ತಾಗಲ್ಲ ಆಯಿತಾ. ಇದು ಹಂಗೆ ಏನೋ ಫೀಲ್ ಹೆಂಗಿದೆ ಅಂತ, ತುಂಬ ಸ್ಮೂತು, ಒಳ್ಳೆ ಇದನ್ನು ಮುಟ್ಟದಂಗೆ ಆಗುತ್ತೆ, ಹತ್ತಿ ಮುಟ್ಟದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಡಿಸೈನ್ಸು ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಕಾಣಿಸುತ್ತೆ, ಚೆನ್ನಾಗಿದೆ. ಇದು ನನ್ನ ತಂಗಿ ಮನೇಲಿ, ತಂಗಿ ಮದುವೆಲೇ ತೊಗೊಂಡಿದ್ದು. ಅಂದರೆ ತಂಗಿ ಮನೇಲಿ, ಅವಳ ಗಂಡನ ಮನೇಲಿ ರಿಸೆಪ್ಷನ್ ಇತ್ತಲ್ವ, ಆವಾಗ ಹಾಕೊಂಡಿದ್ದೆ. ಇದು ಪ್ಯೂರ್ ರೇಷ್ಮೆ, ಪ್ಯೂರ್ ಕಾಂಚೀಪುರಂ ಇದು ಕೂಡ. ಇದನ್ನು
ಆ್ಯಕ್ಚುಲಿ ಇದ್ರ ಬ್ಲೌಸ್ ತುಂಬ ಚೆನ್ನಾಗಿದೆ. ಬ್ಲೌಸ್ ಲಾಗ್ ಮಾಡ್ಬೇಕಾದ್ರೆ ನೋಡಬೇಕು, ತುಂಬ ಚೆನ್ನಾಗಿದೆ.
ಬ್ಲೌಸು ಆ್ಯಕ್ಚುಲಿ ನಿನಗೆ ಗೊತ್ತಾ ಶ್ವೇತು, ನಾನು ಅದ್ರ ಬ್ಲೌಸನ್ನು ಹೊಲ್ಸ್ಕೊಂಡಿಲ್ಲ, ನಾನು ಇದಕ್ಕೆ ಬೇರೆ ಬ್ಲೌಸ್ ಹೊಲ್ಸ್ಕೊಂಡಿದ್ದು. ಯಾವ ಅದು ಬ್ಲೂ ಕಲರ್ ಈ ಸ್ಯಾರಿ ತೋರಿಸಿದ್ನಲ್ವಾ, ಇದ್ರ ಬ್ಲೌಸು ಅದು ನಾನು ಹೊಲ್ಸ್ಕೊಂಡಿರೋದು.
ಆ್ಯಕ್ಚುಲಿ ಇದು ನೋಡೋಕೆ ತುಂಬ ಸಿಂಪಲ್ ಆಗಿ ಕಾಣಿಸುತ್ತೆ, ಉಟ್ರೆ ತುಂಬ ಚೆನ್ನಾಗಿದೆ.
ತುಂಬಾ ಸ್ಟ್ಯಾಂಡರ್ಡ್ ಆಗಿ ಕಾಣಿಸುತ್ತೆ. ನಾನು ಗೃಹ ಪ್ರವೇಶದಲ್ಲಿ ಉಟ್ಕೊಂಡಿದ್ನಲ್ವಾ, ಇದು ಕಾಣಿಸುತ್ತೆ. ಅಯ್ಯೋ, ಹಿಂಗೆಲ್ಲ ಹಿಂಗೆ ಹೆಂಗೋ ಇದು ಹಿಂಗೆ ಹೆಂಗೋ ಹೋಗ್ಬಿಟ್ಟಿದೆ ನೋಡಿ ಗೈಸ್, ಈ ಥರ ಸಖತ್ ಅಂದರೆ ಸಖತ್ತು ಸ್ಟ್ಯಾಂಡರ್ಡಾಗಿ ಕಾಣಿಸುತ್ತೆ ಇದನ್ನು ಉಟ್ಕೊಂಡಾಗ. ಸಮ್ಮು ಅಂದರೆ ನನ್ನ ಮಗಳಿದ್ದಾಳಲ್ಲ ದೊಡ್ಡೋಳು, ಅವಳಿಗೆ ಇವಾಗ ಪ್ರೆಸೆಂಟ್ 7 ಇಯರ್ಸು. ಅವಳು 1 ವರ್ಷದ ಮಗು ಇದ್ದಾಗ, ಅಂದರೆ ಅವಳಿಗೆ ತೊಟ್ಲು ಕರ್ಕೊಂಡು ನಾನು ಅವ್ರ ಅಪ್ಪನ ಮನೆಗೆ ಬಂದಲ್ವಾ, ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಬರ್ತೀವಲ್ವ 6 ಮಂತ್ ಆಫ್ಟರು, ಆವಾಗ ನಮ್ಮ ಮನೇಲಿ ಅಪ್ಪನ ಮನೇಲಿ ಕೊಡಿಸಿರೋ ಸ್ಯಾರಿ. ಇದು ಮೈಸೂರು ಸಿಲ್ಕು. ಇದ್ರ ಕತೆ ನೋಡಿ ಹೆಂಗಾಗ್ಬಿಟ್ಟಿದೆ. ಇದು ಎಲ್ಲಿಟ್ಬಿಟ್ಟಿದ್ದೀನಿ ಅಂದರೆ ಇಲ್ಲಿ ನೋಡಿ ಹೆಂಗಾಗಿದೆ ಗೈಸ್. ಇದು Mysuru ಹಾಂ, ಇದು ಪಿಂಕ್ ಬಾರ್ಡರು.
This is also pink border.
ಬಟ್ ಇಲ್ಲಿ ನೋಡಿ, ಇಲ್ಲಿ ಸ್ಯಾರಿ ಹೆಂಗಾಗ್ಬಿಟ್ಟಿದೆ. ಅಯ್ಯೋ ಗೈಸ್, ಏನು ಅನ್ಕೋಬೇಡಿ, ಇದು ಆ್ಯಕ್ಚುಲಿ ನನಗೆ ಎಲ್ಲಿಟ್ಟಿದ್ದೀನಿ ಅಂತಲೇ ಗೊತ್ತಿರಲಿಲ್ಲ. ಮೈಸೂರು ಸಿಲ್ಕ್ ಸ್ಯಾರಿನ ಈ ಲೆವೆಲಿಗೆ ಗತಿ ಕಾಣಿಸ್ಬಿಟ್ಟಿದ್ದೀನಿ. ಇದು ಫಸ್ಟು ಡ್ರೈ ವಾಶಿಗೆ ಫಸ್ಟ್ ಕೊಡಬೇಕಾಗಿರೋದಿದೆ ನೋಡು. ಇಲ್ಲಿ ನೋಡಿ ಗೈಸ್ ಹೆಂಗಾಗ್ಬಿಟ್ಟೈತೆ ಇದು. ಉಟ್ಕೊಂಡಾಗ ಹೆಂಗೆ ಲುಕ್ ಕಾಣಿಸುತ್ತೆ ಗೊತ್ತಾ? ಉಟ್ಟಿದ್ನಲ್ಲ ನಾನು ಇದರಲ್ಲಿ ಯಾವಾಗ ವರಮಹಾಲಕ್ಷ್ಮಿ ಅಂತ. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಫಸ್ಟು ಡ್ರೈ ಸ್ಯಾರಿ. ಇದನ್ನು ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ, ನನ್ನ ಫೇವ್ರೆಟ್ ಅಂತೇಳಿ ತೋರಿಸ್ತಾ ಇರೋದಷ್ಟೇ. ಈ ಕಲರ್ ಕಾಂಬಿನೇಷನ್, ಕಲರ್ ಚೆನ್ನಾಗಿದೆ, ಅದಕ್ಕೆ ನಿಮಗೆ ತೋರಿಸ್ತಾ ಇರೋದು. ನೋಡಿ ಈ ಥರ ಇದನ್ನು ಮಡಚಬೇಕು. ನನ್ನ ತಂಗಿ ಮನೇಲಿ ನನಗೆ ಕೊಟ್ಟಿರೋ ಸ್ಯಾರಿ.
ಅವ್ರ ಮನೆಗೆ ಕೊಟ್ಟಿರೋದು. ಸಕ್ಕತ್ತಾಗಿದೆ ಅಲ್ಲ? ಸಕ್ಕತ್ತಾದ ಕಲರ್ ಇದು. ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ, ಇದೇ ಇರಲಿ ಅಂತೇಳಿ. ಇದು ಎಷ್ಟು ಚೆನ್ನಾಗಿ ಹೇಗೆ ಕಾಣಿಸುತ್ತೆ ಗೈಸ್ ನೋಡಿ, ಹೀಗಿದೆ, ಚೆನ್ನಾಗಿದೆನಾ? ಆಲ್ಮೋಸ್ಟ್ ನಿಮಗೆ ರಿವೀಲ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಇದೆ. ಆ ಸ್ಯಾರೀಸು ಬೇಡ ಅಂತಂದರೆ, ಬೇಕಾದ್ರೆ ಬೇಕು ಅಂತಂದರೆ ಇನ್ನೊಂದು ಬ್ಲಾಗ್ ಮಾಡ್ತೀನಿ. ಬಟ್ ಆ ಸ್ಯಾರಿ ಅಂದರೆ ಫುಲ್ ಫ್ಯಾನ್ಸಿ ಸ್ಯಾರಿಗಳಿರೋದು. ಇದು ನನಗೆ ಬೇಕಾಗಿರೋ ಸ್ಯಾರಿಗಳನ್ನೆಲ್ಲ ನಿಮಗೆ ತೋರಿಸಿದ್ದೀನಿ. ಇಷ್ಟು ಸ್ಯಾರಿ ಇದೆ. ನಿಮಗೆ ಯಾವ್ದು ಇಷ್ಟ ಆಯಿತು, ಯಾವ್ದು ಇಷ್ಟ ಆಯಿತು ಆ ಸ್ಯಾರಿ ಕಲರ್ನ ನೀವು ನನಗೆ ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನೋಡಿ, ಇದೆಲ್ಲ ಇವಾಗ ಫೋಲ್ಡ್ ಮಾಡೋದು ನನಗೆ ದೊಡ್ಡ ಟಾಸ್ಕು. ನನ್ನ ಜೊತೆಗೆ ಶ್ವೇತಾಗೂ ಆಲ್ಸೋ ದೊಡ್ಡ ಟಾಸ್ಕ್. ಇವಾಗ ಅವಳಿಗೆ ಹೆಲ್ಪ್ ಮಾಡ್ತೀನಿ, ವಿಡಿಯೋ ಮಾಡ್ಕೊಡ್ತೀನಿ ಅಂತ ಬಂದಿದ್ದಾಳೆ. ಜೊತೆ ನನಗೀಗ ಫೋಲ್ಡ್ ಕೂಡ ಮಾಡ್ಕೊಡ್ತಾಳೆ. ಎಲ್ಲ ಫೋಲ್ಡ್ ಎಲ್ಲ ಹೋಗಿದೆ ಇವಾಗ. ಹಾಗಾಗಿ ಎಲ್ಲ ಫೋಲ್ಡ್ ಮಾಡಿಬಿಟ್ಟು ಸರಿ ನಾನು ನೋಡಿ ಏನು ಅಂತೆಲ್ಲ ನಿಮಗೆ ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. Thank you all.